ಭಗವದ್ಗೀತೆಯ ಸಾರವಾದ ಹದಿನೈದನೆಯ ಅಧ್ಯಾಯದ ಕೊನೆಯಲ್ಲಿ ಬರುವಂತಹ ದೇವರ ಪುರುಷೋತ್ತಮತ್ವದ ಪ್ರತಿಪಾದನೆ, ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವಚ ಅನ್ನುವ ನಾಲ್ಕು ಶ್ಲೋಕಗಳಲ್ಲಿ ಬಂದಂತಹ ಸಕಲ ಶಾಸ್ತ್ರಗಳ ತಾತ್ಪರ್ಯದ ವಿಚಾರ ಏನಿದೆ, ಆ ಒಂದು ವಿಷಯಗಳನ್ನು ಬಹುಮುಖವಾಗಿ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಚಿಂತಿಸಿದ್ದಾರೆ. ಪ್ರಧಾನವಾಗಿ ಈ ಶ್ಲೋಕಗಳಲ್ಲಿ krishna ಪರಮಾತ್ಮ ತನ್ನ ಸರ್ವೋತ್ತಮತ್ವವನ್ನು ತಿಳಿಸಿದ ಹಾಗೆ ಬೇರೆ ಬೇರೆ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾನೆ. ಪ್ರಧಾನವಾಗಿ ಮಧ್ವ ಸಿದ್ಧಾಂತದಲ್ಲಿ ಹೇಳುವ ಪ್ರಮೇಯಗಳು ಅಂತ ಏನೆಲ್ಲ ಇವೆ, ಆ ಎಲ್ಲ ಪ್ರಮೇಯಗಳು ಈ ಶ್ಲೋಕಗಳಿಂದ ಸಿದ್ಧವಾಗ್ತದೆ. ಆಚಾರ್ಯರ ಸಿದ್ಧಾಂತದಲ್ಲಿ ಜಗತ್ತನ್ನು ಸತ್ಯ ಅಂತ ತಿಳಿಸಿದ್ದಾರೆ ಆಚಾರ್ಯರು. ಕಣ್ಣಿಗೆ ಕಾಣುವಂಥ ಈ ಪದಾರ್ಥಗಳು ಸತ್ಯ ಅಂತ. ಆಚಾರ್ಯರ ಜೊತೆಗೆ ವಾದ ಮಾಡಲಿಕ್ಕೆ ಬಂದಂಥ ಒಬ್ಬ ವಾದಿ ಅವರು ಆಕ್ಷೇಪ ಮಾಡಿದ್ದೇನೆಂದರೆ ಈ ಜಗತ್ತು ಸುಳ್ಳು ಅಂತ. ಯಾಕೆ ಅಂದರೆ ಅವ್ರು ಕೊಟ್ಟ ಕಾರಣ ಏನಂದರೆ ಕಣ್ಣಿಗೆ ಕಾಣುತ್ತದೆ, ಆದ್ದರಿಂದ ಜಗತ್ತು ಸುಳ್ಳು ಅಂತ ಅವರು ಪ್ರತಿಪಾದನೆ ಮಾಡಿದರು. ಅಥಾಪಿ ಮಿಥ್ಯಾ ವಿಮತಂ ಮತತ್ವತೋ ವಿವಾದ ನಿರ್ಮುಕ್ತ ವದಿತ್ಯವಾದಿತೈ. ಈ ಕಣ್ಣಿಗೆ ಕಾಣ್ತಾ ಇರುವಂತಹ ಜಗತ್ತು ಸುಳ್ಳು, ಯಾಕೆ ಅನ್ನೋದು ಕಣ್ಣಿಗೆ ಕಾಣ್ತದೆ ಅದಕ್ಕೆ ಸುಳ್ಳು ಅಂತ ಅವರು ಪ್ರತಿಪಾದನೆ ಮಾಡಿದರು. ಅದಕ್ಕೆ ಅವರು ದೃಷ್ಟಾಂತ ಕೊಡ್ತಾರೆ. ಒಂದು ಹಗ್ಗ ಬಿದ್ದಿರ್ತದೆ, ಇದನ್ನು ನೀವು ಗೊತ್ತಿಲ್ಲದೆ ಕಣ್ಣಿಗೆ ಸರಿಯಾಗಿ ಕಾಣದೇ ಇದ್ದಾಗ ಅದರ ಆಕಾರವನ್ನು ನೋಡಿ ಬಹುಶಃ ಇದು ಹಾವಿರಬಹುದು ಅಂತ ನೋಡಿ ಹೆದರ್ತೀರಿ. ಆಮೇಲೆ ಗೊತ್ತಾಗ್ತದೆ ಅದು ಹಾವಲ್ಲ. ಹಾಗಾದರೆ ಅದು ಹಾವು ಅಂತ ತಪ್ಪು ತಿಳ್ಕೊಂಡದ್ದು ಯಾಕೆ ಅಂದರೆ ಕಣ್ಣಿಗೆ ಕಂಡದ್ದಕ್ಕೆ. ಹಾಗಾದರೆ ಹೇಗೆ ಕಣ್ಣಿಗೆ ಕಾಣತಕ್ಕಂತಹ ರಜ್ಜುವಿನಲ್ಲಿ ಕಾಣುವ ಸರ್ಪ ಸತ್ಯ ಅಲ್ಲ ಸುಳ್ಳು, ಅದೇ ರೀತಿ ಕಣ್ಣಿಗೆ ಕಾಣ್ತಾ ಇರುವ ಜಗತ್ತು ಕೂಡ ಸುಳ್ಳು ಅಂತ ಅವರು ಪ್ರತಿಪಾದನೆ ಮಾಡಿದರು. ಅದಕ್ಕೆ ಮಧ್ವಾಚಾರ್ಯರು ಹೇಳಿದ್ರಂತೆ, ಈ ಜಗತ್ತು ಸತ್ಯ. ಯಾಕೆ ಕಾರಣ ಆಚಾರ ಅದನ್ನೇ ಕೊಟ್ರಂತೆ, ಕಣ್ಣಿಗೆ ಕಾಣ್ತದೆ ಅದಕ್ಕಿದು ಸತ್ಯ ಅಂತಂದ್ರೆ. ಅನೇನ ಸತ್ಯಂ ವಿಮತಂ ಮತತ್ವತೋ ಯಥಾ ಘಟಾದೀತ್ಯನುಮಾನ್ಯ ಗದ್ಯತೆ. ಅದಕ್ಕೆ ಆಚಾರ್ಯರು ಹೇಳ್ತಾರೆ, ಎದುರಿಗೊಂದು ಮಡಿಕೆ ಇದೆ, ಎದುರಿಗೆ ಒಂದು ಮೇಜಿದೆ, ಎದುರಿಗೊಬ್ಬ ಮನುಷ್ಯ ಇದ್ದಾನೆ. ಅವನನ್ನು ನೋಡಿ ಇದನ್ನು ಮನುಷ್ಯ, ಇದನ್ನು ಮೇಜು ಅಂತ ಸರಿಯಾಗಿ ತಿಳಿದೆ. ಅದನ್ನು ಹೋಗಿ ಎಷ್ಟು ಬಾರಿ ಪರಿಶೀಲನೆ ಮಾಡಿದರೂ ಅದು ಯಾವ ಬದಲಾವಣೆಯೂ ಆಗಲಿಲ್ಲ, ಅದು ಹಾಗೇ ಇದೆ. ಹಾಗಾದರೆ ಏನಾಯ್ತದು? ಅದು ವ್ಯತ್ಯಾಸ ಆಗಲಿಲ್ಲ ಅಂದರೆ ಅದು ಸತ್ಯ ಅಂತಾಯಿತು, ಅದು ಅರ್ಥಕ್ರಿಯಾಕಾರಿಯಾಗಿದೆ, ಅದು ಸತ್ಯವಾಗಿದೆ. ಹಾಗಾದರೆ ಕಣ್ಣಿಗೆ ಕಾಣುವ ಈ ಎಲ್ಲ ಪ್ರಪಂಚವೂ ಕೂಡ ಸತ್ಯ ಅನ್ನೋದು ಮಧ್ವಾಚಾರ್ಯರು ತಮ್ಮ ಶಾಸ್ತ್ರದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಇದಕ್ಕೊಂದು ಹಿನ್ನೆಲೆಯೂ ಕೂಡ ಉಂಟು. ಏನು ಅಂದರೆ, ಪ್ರಾತಸ್ಮರಣೀಯ ವಿದ್ಯಾಮಾನ್ಯತೀರ್ಥ ಶ್ರೀಪಾದಂಗಳು ಅದನ್ನು ಇನ್ನೊಂದು ಕಡೆಯಲ್ಲಿ ಬರೆದಿದ್ದಾರೆ. ವಾದಿರಾಜ ಗುರು ಸಾರ್ವರು ಆ ವಿಚಾರವನ್ನು ಹೇಳುತ್ತಾರೆ. ಒಬ್ಬ ವ್ಯಕ್ತಿ ತಾನು ಶ್ರಮಪಟ್ಟು ಕೆಲವು ಕೆಲಸ ಮಾಡಿರುತ್ತಾನೆ. ನಾವು ಆ ಕೆಲಸವನ್ನೆಲ್ಲವೂ ಕಲ್ಪಿತ ಸುಳ್ಳು ಅಂದುಬಿಟ್ರೆ ಆಗ ಆ ವ್ಯಕ್ತಿಗೆ ಎಷ್ಟು ಅವಮಾನ, ಅದು ಎಷ್ಟು ಅವನಿಗೆ ಅದು ಬೇಸರವನ್ನುಂಟು ಮಾಡುತ್ತದೆ. ತಾನು ಜೀವನ ಪೂರ್ಣ ಅರವತ್ತು ಎಪ್ಪತ್ತು ವರ್ಷಗಳ ಕಾಲ ಕಷ್ಟಪಟ್ಟು ತಾನೊಂದಿಷ್ಟು ಧನವನ್ನು ಸಂಪಾದನೆ ಮಾಡಿ ಆ ಧನವನ್ನು ಕೊಟ್ಟು ನಾಲ್ಕು ಜನರ ಕೈಯಿಂದ ಒಂದು ದೊಡ್ಡ ಮಂದಿರ ನಿರ್ಮಾಣ ಮಾಡಿಸ್ತಾನೆ, ನಾಲ್ಕಾರು ಜನರಿಗೆ ವಿಶ್ರಾಂತಿ ಧಾಮವನ್ನು ಮಾಡಿಸಿಕೊಡ್ತಾನೆ. ಆ ನಂತರ ಅವನನ್ನು ಸಭೆಯಲ್ಲಿ ಕರೆದು ಕೂಡಿಸಿ ಈ ವ್ಯಕ್ತಿಗಳು ವಿಶ್ರಾಂತಿ ಧಾಮ ಕಟ್ಟಿದ್ದಾರೆ ಅನ್ನೋದೆಲ್ಲವೂ ಕೂಡ ಕಲ್ಪಿತ, ಅದು ಸತ್ಯ ಅಲ್ಲ ಅಂದುಬಿಟ್ರೆ ಆ ವ್ಯಕ್ತಿಗೆ ಎಷ್ಟು ಅವಮಾನ ಆಗಬಹುದು, ಎಷ್ಟು ಬೇಸರ ಆಗಬಹುದು. ಹಾಗೆ ಇಷ್ಟು ದೊಡ್ಡ ಬ್ರಹ್ಮಾಂಡವನ್ನು ಪರಮಾತ್ಮ ನಿರ್ಮಾಣ ಮಾಡಿದ್ದಾನೆ. ಯಾರು ನಾವು ನೀವು ಹೇಳಿದ್ದಲ್ಲ, ವೇದ ಹೇಳ್ತದೆ ಯಥಾ ಪೂರ್ವಮಕಲ್ಪಯತ್. ಪರಮಾತ್ಮ ಇಷ್ಟು ದೊಡ್ಡ ಜಗತ್ತನ್ನು ನಿರ್ಮಾಣ ಮಾಡಿದಾಗ ನಾವು ಏನೋ ಕೆಲಸ ಮಾಡದೆ ಆರಾಮದಲ್ಲಿ ಕೂತ್ಕೊಂಡು ಇದು ಯಾವುದು ಸತ್ಯ ಅಲ್ಲ ಅಂತ ಅಲ್ಲಗಳೆದು ಬಿಟ್ಟರೆ ಎಷ್ಟು ದೊಡ್ಡ ಅವಮಾನ ದೇವರಿಗೆ ಮಾಡುವಂಥ. ಹಾಗಾಗಿ ಬಾಯಿಂದ ಹೇಳೋದು ಭಾಳ ಸರಳ, ಇದೆಲ್ಲವೂ ಕಲ್ಪಿತ, ಇದು ಯಾವುದು ಸತ್ಯ ಅಲ್ಲ ಅಂತ. ಆದರೆ ಇದರಿಂದ ನಾವು ಮಾಡ್ತಾ ಇರುವ ದೊಡ್ಡ ಅಪಚಾರ ಯಾರಿಗೆ ಅಂದರೆ ನಮಗೆ ನಿಮಗೆ ಯಾರಿಗೋ ಒಬ್ಬರಿಗಿಬ್ಬರಿಗಲ್ಲ, ಪರಮಾತ್ಮನಿಗೆ ಮಾಡ್ತಾ ಇರತಕ್ಕ ದೊಡ್ಡ ಅಪಚಾರ. ಇವತ್ತು ಕೂಡ ನೀವು ಸಿಮ್ ಸುಮ್ಮನೆ ಗಮನಿಸಿದರೆ ಒಬ್ಬ ಯಾರೋ ಒಂದು ತನ್ನ ಲೇಖನದಲ್ಲಿ ಬರೆದ ವಿಷಯವನ್ನು ಮತ್ತೊಬ್ಬ ಅದನ್ನು ಅವರು ಬರೆದದ್ದು ಅಂತ ಹೇಳದೇ ಇದ್ದರೆ ಅಥವಾ ತಾನದನ್ನು ಹಾಗೆ ನೋಡಿದರೆ ಕೃತಿಚೌರ್ಯ ಅಂತೀವಿ, ಅಥವಾ ಅವನು ಮಾಡಿದ್ದಕ್ಕೆ ಕೃತಜ್ಞನಾದ, ಕೃತಜ್ಞತೆ ಇಲ್ಲ ಅವನಿಗೆ, ನನ್ನ ಲೇಖನವನ್ನು ತೆಗೆದುಕೊಂಡ ಅದು ನನ್ನ ಹೆಸರನ್ನು ಹೇಳಲಿಲ್ಲ ಅಂತ ದೊಡ್ಡ ವಿಷಯ ಮಾಡ್ತೇವೆ ನಾವು. ಯಾವುದೋ ಒಂದು ನಾಲ್ಕು ಲೈನ್ ಬರೆದ ವಿಷಯದಲ್ಲಿ ಇಷ್ಟು ದೊಡ್ಡ ಆಕ್ರೋಶ ನಮಗೆ ಬರುವುದಾದರೆ, ಇಷ್ಟು ದೊಡ್ಡ ಬ್ರಹ್ಮಾಂಡ ನಿರ್ಮಾಣ ಮಾಡಿದ್ದಾನೆ, ಈ ಜಗತ್ತನ್ನು ಸುಳ್ಳು ಅಂತ ಹೇಳುವವರ ಬಾಯಿಯನ್ನು ಸೃಷ್ಟಿ ಮಾಡಿದ್ದು ಆ ಪರಮಾತ್ಮನೇ, ಅವನ ಶರೀರ ನಿರ್ಮಾಣ ಮಾಡಿದ್ದು ಆ ಪರಮಾತ್ಮನೇ. ಇದು ಯಾವುದರ ಎಚ್ಚರವೂ ಇಲ್ಲದೆ ಇದೆಲ್ಲವನ್ನೂ ಮಿಥ್ಯಾ, ಇದೆಲ್ಲವೂ ಕಲ್ಪಿತ, ಇದು ಯಾವುದು ಸತ್ಯ ಅಲ್ಲ ಅಂತ ಅಲ್ಲಗಳೆದು ಬಿಟ್ಟರೆ ಇದು ದೇವರಿಗೆ ಮಾಡತಕ್ಕ ಅಪಚಾರ. ಜೊತೆಗೆ ನೋಡಿ, bhagavatha, ಬ್ರಹ್ಮಸೂತ್ರ ಇದೆಲ್ಲ ತೆಗೆದ್ರೆ ಮೊದಲು ಹೇಳೋದೇ ಅದನ್ನು, ಈ ಜಗತ್ತನ್ನು ಸೃಷ್ಟಿ ಮಾಡಿದವನು ಅಂತ ತಿಳ್ಕೊಳ್ಳಿ ದೇವರನ್ನು, ಏನು ಸುಳ್ಳು ಜಗತ್ತನ್ನು ಸೃಷ್ಟಿ ಮಾಡಿದ ಅಂತ ತಿಳ್ಕೊಳ್ಳೋದಾ? ಹಾಗಾಗಿ ಎಲ್ಲ ಶಾಸ್ತ್ರಗಳು ಕೂಡ ಈ ಸೃಷ್ಟಿಯ ವಿಚಾರವನ್ನು ವ್ಯಾಪಕವಾಗಿ ವರ್ಣನೆ ಮಾಡಿದೆ. ಮಹಾಭಾರತದಲ್ಲಿ ಅನೇಕ ಬಾರಿ ಸೃಷ್ಟಿಯ ಬಗ್ಗೆ ಬರ್ತದೆ. ಇದೆಲ್ಲ ಸುಳ್ಳಾಗಿರೋ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಈ ಜಗತ್ತಿನ ಅಸ್ತಿತ್ವದ ಬಗ್ಗೆ ದೊಡ್ಡ ವಿಮರ್ಶೆ ಇದೆ. ಹಾಗಾಗಿ ಆಚಾರ್ಯರು ಆ ಎಲ್ಲ ಪ್ರಮಾಣಗಳ ಆಧಾರದಲ್ಲಿ ವಿಶ್ವಂ ಸತ್ಯಂ ಮಘವಾನ ಅಂತ ವೇದದಲ್ಲಿ ಬರ್ತದೆ, ಅದೆಲ್ಲವನ್ನು ಆಧಾರವಾಗಿಟ್ಟು ಈ ಜಗತ್ತನ್ನು ಸತ್ಯ ಅಂತ ಪ್ರತಿಪಾದನೆ ಮಾಡಿದ್ದಾರೆ. ಆದರೆ ಆ ಆಚಾರ್ಯರು ಮಾಡಿದ ಪ್ರತಿಪಾದನೆ ಶ್ರೀ ಕೃಷ್ಣದೇವರಿಗೆ ಸಮ್ಮತ ಅಂತ ಗೊತ್ತಾಗೋದು ಹೇಗೆ ಅನ್ನೋದನ್ನು ವಿದ್ಯಾಮಾನ್ಯತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ. ಯೋ ಲೋಕತ್ರಯ ಮಾವಿಶ್ಯ ಬಿಭರ್ತಿ ಅವ್ಯಯ ಈಶ್ವರ. ಇಲ್ಲಿ ಕೃಷ್ಣ ಪರಮಾತ್ಮ ಲೋಕತ್ರಯಗಳನ್ನು ನಾನು ಪ್ರವೇಶ ಮಾಡಿ ಅವುಗಳನ್ನು ಧಾರಣೆ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾನೆ.
ನೋಡಿ, ಆ ಪುರುಷೋತ್ತಮನ ಸರ್ವೋತ್ತಮತ್ವದ ಪ್ರತಿಪಾದನೆ ಮಾಡುವಾಗ ಕೃಷ್ಣದೇವರು ಇದರ ನಿರೂಪಣೆ ಮಾಡುವ ಅವಶ್ಯಕತೆ ಏನಿದೆ? ನೋಡಿ, ಒಬ್ಬ ವ್ಯಕ್ತಿಯ ಚಿತ್ರಣ ಕೊಡುವಾಗ ಭಾರಿ ಸುಂದರ ಇದ್ದಾನೆ, ನೋಡಲಿಕ್ಕೆ ಅವನ ಕಣ್ಣು ಚೆನ್ನಾಗಿದೆ, ಕೂದಲು ಚೆನ್ನಾಗಿದೆ, ಅವನ ಪಾದ ಚೆನ್ನಾಗಿದೆ, ಅಥವಾ ಅವನ ಕೈಗಳು, ಹೀಗೆ ಅವನ ಕೈಯಲ್ಲಿರುವ ಆಭರಣ ಅಥವಾ ಆಯುಧ, ಇದನ್ನು ವರ್ಣನೆ ಮಾಡಿದರೆ ಸಾಕು. ಅವನು ಮಾಡಿದ ಜಗತ್ತಿನ ಸೃಷ್ಟಿಯನ್ನು ಉಲ್ಲೇಖ ಮಾಡುವ ಅವಶ್ಯಕತೆ ಏನು? ಅದು ಸುಳ್ಳೇ ಆಗಿಬಿಟ್ಟಿದ್ರೆ, ಈಗ ಉದಾಹರಣೆ ನನ್ನನ್ನು ಯಾರು ಪ್ರಶಂಸೆ ಮಾಡಬೇಕಾದ್ರೆ ಋಷಿಕೇಶಾಚಾರ್ಯ ಭಾರಿ ಚೆನ್ನಾಗಿ ಕನಸು ಕಾಣ್ತಾರೆ, ಯಾರೂ ಆ ಪ್ರಶಂಸೆಯನ್ನು ಮಾಡಲ್ಲ, ಯಾಕಂದರೆ ಎಲ್ಲರೂ ಕನಸು ಕಾಣುತ್ತಾರೆ. ಹಾಗಾದರೆ ಈ ಮೂರು ಲೋಕಗಳ ಒಳಗೆ ಪರಮಾತ್ಮ ಪ್ರವೇಶ ಮಾಡಿದ್ದು, ಅದನ್ನು ಧಾರಣೆ ಮಾಡಿದ್ದೆಲ್ಲವೂ ಕಲ್ಪಿತ ಅಂತಾಗಿಬಿಟ್ರೆ, ದೇವರದನ್ನು ಶಾಸ್ತ್ರದ ತಾತ್ಪರ್ಯ ಅಂತ, ಇದನ್ನು ತಿಳಿದ್ರೆ ನೀನು ಕೃತಕೃತ್ಯನಾಗ್ತಿ, ಮೋಕ್ಷಕ್ಕೆ ಹೋಗ್ತಿ, ಸರ್ವಶಾಸ್ತ್ರ ತಿಳಿದಾಗ ಆಗ್ತದೆ ಅಂತ ಅಷ್ಟು ಭರದಲ್ಲಿ ಹೇಳುವ ಅವಶ್ಯಕತೆ ಇಲ್ಲ. ಹಾಗಾದರೆ ದೇವರು ತನ್ನ ಮಹಿಮೆಯನ್ನು, ಸಕಲ ಶಾಸ್ತ್ರಗಳ ತಾತ್ಪರ್ಯವನ್ನು ತಿಳಿಸುವಲ್ಲಿ ಮೂರು ಲೋಕದ ಧಾರಣೆ ಮಾಡಿದ್ದೇನೆ ನಾನು, ಹಾಗೆ ತಿಳಿದುಕೋ ಅಂತ ಹೇಳ್ತಾನೆ ಅಂದರೆ, ಈ ಮೂರು ಲೋಕದ ಧಾರಣೆ ಪರಮಾತ್ಮ ಮಾಡಿರುವುದು ಅವಶ್ಯವಾಗಿ ತಿಳ್ಕೊಳ್ಳಬೇಕಾದ ವಿಚಾರ. ಅಂದರೆ ಇದು ತಾತ್ವಿಕವಾದ ವಿಚಾರ. ಅಂದರೆ ಈ ಮೂರು ಲೋಕಗಳು ತತ್ವ, ಇದನ್ನು ಪರಮಾತ್ಮ ಧಾರಣೆ ಮಾಡಿರೋದು ಕೂಡ ತತ್ವ, ಸತ್ಯವಾದದ್ದು. ಹಾಗಾಗಿ ಆಚಾರ್ಯರು ಸಿದ್ಧಾಂತದಲ್ಲಿ ಏನು ಜಗತ್ತಿನ ಅಸ್ತಿತ್ವವನ್ನು ಪ್ರತಿಪಾದನೆ ಮಾಡಿದ್ದಾರೆ, ಸಮರ್ಥನೆ ಮಾಡಿದ್ದಾರೆ, ಇದು ಕೃಷ್ಣದೇವರಿಗೆ ಸಮ್ಮತವಾದ ಅಂಶ. ಹಾಗಾಗಿ ಕೃಷ್ಣ ಪರಮಾತ್ಮ ಈ ಮೂರೂ ಲೋಕಗಳ ಒಳಗೆ ನಾನು ಪ್ರವೇಶ ಮಾಡಿ ಅದನ್ನು ಧಾರಣೆ ಮಾಡಿದ್ದೇನೆ, ಬಿಭರ್ತಿ ಅದನ್ನು ಧಾರಣೆ ಮಾಡಿದ್ದೇನೆ. ಹಾಗಾಗಿ ದೇವರನ್ನು ನಾವು ಚಿಂತನೆ ಮಾಡುವಾಗ ಅದಕ್ಕೆ ದಾಸರೆಲ್ಲ ಹೇಳ್ತಾರೆ, ಹದಿನಾಲ್ಕು ಲೋಕಗಳ ನಾಳುವ ತಂದೆಗೆ ಮುದದಿಂದ ನಾನೊಬ್ಬ ಭಾರವಾದೇನೆ ಅಂತ. ನೋಡಿ, ನಮ್ಮನ್ನು ನಾವು ಚಿಂತನೆ ಮಾಡುವಾಗ ನಾವು ಭಾರ ಆದ್ವಾ ಅಂತ ಕೇಳ್ತಾರೆ ದಾಸರು. ಯಾಕೆಂದ್ರೆ ಇಷ್ಟು ದೊಡ್ಡ ಜಗತ್ತಿನ ಆಗು ಹೋಗುಗಳನ್ನು ನೋಡುವವನು ನೀನು, ನಿನಗೆ ನಾನೊಬ್ಬ ಯಕ್ಕಶ್ಚಿ ತುಲು ಮಾನವ ದೊಡ್ಡನ, ನನ್ನನ್ನು ನೀನು ಅವಶ್ಯವಾಗಿ ಪಾಲನೆ ಮಾಡಬೇಕು ಅಂತ. ನೋಡಿ, ಇದೆಲ್ಲ ಯಾವಾಗ ಕೂಡ್ತದೆ ಅಂದರೆ ಇದಿಷ್ಟು ಜಗತ್ತನ್ನು ಪರಮಾತ್ಮ ರಕ್ಷಣೆ ಮಾಡ್ತಾನೆ ಅನ್ನೋದು ಸತ್ಯ. ಆದರೆ ಇಲ್ಲದಿದ್ರೆ ಇದೆಲ್ಲ ನಾವು ಡೋಂಗಿ ದೇವರ ಹತ್ರ ಹೋಗಿ ಸುಳ್ಳು ಸುಳ್ಳು ಮಾತಾಡಿದಾಗ ಆಗ್ತದೆ. ಹಾಗಾಗಿ ಆಚಾರ್ಯರು ಆ ರೀತಿಯಾದಂತಹ ಕುಹಕಗಳು ದೇವರ ಎದುರಿಗೆ ನಡಿಬಾರದು ಅನ್ನೋದಕ್ಕೋಸ್ಕರವಾಗಿ ಈ ಜಗತ್ತಿನ ಅಸ್ತಿತ್ವವನ್ನು ಸಮರ್ಥನೆ ಮಾಡಿದ್ದಾರೆ. ಅದು ಕೃಷ್ಣನ ಮಾತಿನಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಜೊತೆಗೆ ಮತ್ತೊಂದು ಸೂಕ್ಷ್ಮವನ್ನು ಗಮನಿಸಬೇಕಾದ್ದೇನು ಅಂದರೆ, ಪರಮಾತ್ಮ ಈ ಲೋಕವನ್ನು ಸೃಷ್ಟಿ ಮಾಡಿದ್ದಾನೆ, ಲೋಕದ ಒಳಗೆ ಪ್ರವೇಶ ಮಾಡಿದ್ದಾನೆ, ಲೋಕವನ್ನು ಧಾರಣೆ ಮಾಡಿದ್ದಾನೆ. ಇಷ್ಟು ಹೇಳಿದರೆ ಸಾಕಾಗ್ತಿತ್ತು. ಅಲ್ಲಿ ಮತ್ತೆ ಲೋಕತ್ರಯಮಾವಿಶ್ಯ ಆ ಮೂರು ಅನ್ನುವ ಶಬ್ದವನ್ನು ಹಾಕ್ತಾನೆ ದೇವರು. ಮೂರು ಲೋಕಗಳನ್ನು ನಾನು ಪ್ರವೇಶ ಮಾಡಿದ್ದೇನೆ, ಧಾರಣೆ ಮಾಡಿದ್ದೇನೆ. ಅದಕ್ಕೆ ಸ್ವಾಮಿಗಳಂತಾರೆ, ನೋಡಿ ಇಲ್ಲೂ ತಿಳ್ಕೊಳ್ಬೇಕಾದ ಅಂಶ ಇದೆ. ಜಗತ್ತು ಸತ್ಯ ಅನ್ನೋದು ಎಷ್ಟು ಸತ್ಯವೋ, ಈ ಜಗತ್ತಿನಲ್ಲಿ ಅವಾಂತರವಾಗಿ ಅನೇಕ ಭೇದಗಳಿವೆ. ಒಂದರ ಹಾಗೆ ಒಂದಿಲ್ಲ, ಒಂದರ ಹಾಗೆ ಒಂದಿಲ್ಲ.
ನಮಗೆ ಕೆಲವೊಮ್ಮೆ ಗೊತ್ತಾಗಲ್ಲ ಸೂಕ್ಷ್ಮ ವಿವೇಕಿಗಳು ಅಥವಾ ಭಾರೀ ಸೂಕ್ಷ್ಮಜ್ಞರು ಇರ್ತಾರೆ, ಅವರಿಗೆ ಪೂರ್ಣವಾಗಿ ಪರಿಶೀಲನೆ ಮಾಡಿ ಹೇಳುತ್ತಾರೆ. ಕೆಲವೊಮ್ಮೆ ನಾವು ಎರಡು ಮಕ್ಕಳು ಒಂದೇ ರೀತಿ ಇರ್ತಾರೆ, ಅವಳಿ ಜವಳಿ ಮಕ್ಕಳು, ನೋಡಿ ಏನ್ರಿ ಏನೂ ವ್ಯತ್ಯಾಸ ಇಲ್ಲ ಅಂತೀವಿ ನಾವು. ಯಾಕೆ ನಮಗದು ಗೊತ್ತಿಲ್ಲ, ಅವ್ರ ತಂದೆ ತಾಯಿಗಳಿಗೆ ಗೊತ್ತಿರ್ತದೆ ಇವನಲ್ಲಿರೋ ಇಲ್ಲದೇ ಇರೋ ವ್ಯತ್ಯಾಸ ಅವನಲ್ಲಿ ಏನಿದೆ, ಅವನಲ್ಲಿ ಇಲ್ಲದೇ ಇರೋ ವ್ಯತ್ಯಾಸ ಇವನಲ್ಲಿ ಏನಿದೆ ಅಂತ ಅವ್ರಿಗೆ ಗೊತ್ತಿರ್ತದೆ. ಈ ಜಯ ವಿಜಯರ ಚಿತ್ರ ಮಾಡಿರ್ತಾರೆ ಆರ್ಟಿಸ್ಟ್ಗಳು, ಚಿತ್ರಗಾರರು. ನಾವು ನೋಡಿದ ಕೂಡಲೇ ಎರಡರಲ್ಲೂ ಏನೂ ವ್ಯತ್ಯಾಸ ಇಲ್ಲ ಅಂತೇವೆ, ಅವನಿಗೆ ಗೊತ್ತಿರ್ತದೆ ಆರ್ಟಿಸ್ಟಿಗೆ ಇದರಲ್ಲಿ ಎಲ್ಲೋ ಒಂದು ಏನೋ ಒಂದು ವ್ಯತ್ಯಾಸ ಇದೆ ಅಂತ. ಅವನು ತೋರಿಸ್ತಾನೆ ಬೇಕಾದ್ರೆ, ಇದು ನೋಡಿ ಇದಕ್ಕಿಂತ ಇದರಲ್ಲಿ ವ್ಯತ್ಯಾಸ ಉಂಟು ಅಂತ. ಹೀಗೆ ಪ್ರತಿಯೊಂದು ವಸ್ತುವನ್ನು ನಾವು ಅನ್ವೇಷಣೆ ಮಾಡ್ತಾ ಹೋದರೆ ಪ್ರತಿಯೊಂದು ಪದಾರ್ಥದಲ್ಲೂ ವ್ಯತ್ಯಾಸ ಇದೆ, ಭೇದ ಇದೆ. ಇದು ವಸ್ತು ನೋಡಿ ನಮಗೂ ಜೀವನದ ಅನುಭವಕ್ಕೆ ಬರ್ತದೆ. ಯಾವುದು ಅಂತಂದರೆ ನಮ್ಮ ಪ್ರತಿಯೊಬ್ಬರ ಫಿಂಗರ್ ಪ್ರಿಂಟ್ ಅಂತ ಒಂದು ತಗೊಳ್ತಾರೆ. ಇದು ಯಾವ ವ್ಯಕ್ತಿ ಒಬ್ಬನದಿದ್ದಾಗ ಇನ್ನೊಬ್ಬನದ್ದು ಇಲ್ಲವೇ ಇಲ್ಲ ಜಗತ್ತಿನಲ್ಲಿ. ನೋಡಿ, ಇದು ಯಾರು ನಾವು ಯಾರೋ ಯಾರೋ ಬೇಕು ಅಂತ ಮಾಡ್ಕೊಂಡದ್ದೋ ಬೇಕು ಅಂತ ನಿರಾಕರಣೆ ಮಾಡೋದು ಅಲ್ಲ, ಇದು ಅನಾದಿ ಕಾಲದಿಂದ ಹಾಗೆ ನಡ್ಕೊಂಡು ಬಂದಿದೆ. ಇದನ್ನೇ ತಾತ್ವಿಕವಾಗಿ ಒಳಗಿರುವ ಅವಾಂತರವಾದ ಭೇದಗಳು ಅಂತ ಕರೆಯುವಂಥದ್ದು. ಇದು ಪ್ರತಿಯೊಂದರಲ್ಲೂ ಇದೆ, ಮನುಷ್ಯರಲ್ಲಿ ಇದೆ, ಪ್ರಾಣಿಗಳಲ್ಲಿ ಇದೆ, ಪಶುಗಳಲ್ಲಿ ಇದೆ. ಈ ಮನುಷ್ಯರಲ್ಲಿ ಮತ್ತೆ ಎಷ್ಟು ಪ್ರಭೇದಗಳಿದೆ, ದೊಡ್ಡವರು, ಸಣ್ಣವರು, ವಯಸ್ಸಾದವರು, ಕಿರಿಯರು, ಸ್ಥಾನಮಾನ ಇರೋರು, ಇಲ್ಲದೇ ಇದ್ದವರು, ವಿದ್ಯಾವಂತರು, ಅವಿದ್ಯಾವಂತರು, ಎಷ್ಟು ರೀತಿಯ ಪ್ರಭೇದಗಳಿದೆ. ಯಾವ ಭೇದವೂ ಇಲ್ಲ ಅಂದುಬಿಟ್ರೆ ನಮ್ಮ ಕಣ್ಣಿಗೆ ಕಾಣ್ತಾ ಇರುವ ಭೇದವನ್ನು ಅಲ್ಲಗಳೆಯುವಂಥದ್ದು. ಅದಕ್ಕೆ ಕೃಷ್ಣದೇವರು ಹೇಳಿದ, ನಾನು ಒಂದು ಲೋಕವನ್ನು ಪ್ರವೇಶ ಮಾಡಿರೋದಲ್ಲ, ಲೋಕತ್ರಯಮಾವಿಶ್ಯ ಬಿಭರ್ತ್ಯವ್ಯೇ ಈಶ್ವರ. ಅಂದರೆ ಈ ಜಗತ್ತು ಎಷ್ಟು ಸತ್ಯವೋ ಇದರಲ್ಲಿರುವ ಅವಾಂತರವಾದ ಪ್ರಭೇದಗಳು ಕೂಡ ಅಷ್ಟೇ ಸತ್ಯಭೂತವಾದದ್ದು. ಅದರಲ್ಲೆಲ್ಲದರಲ್ಲೂ ಬೇರೆ ಬೇರೆ ವಿಕ ವಿಚಿತ್ರವಾದ ಪ್ರಭೇದಗಳಿವೆ. ಅದನ್ನೇ ಆಚಾರ್ಯ ಹೇಳಿದ್ದು, ಬಹುಚಿತ್ರ ಜಗತ್ ಬಹುಧಾಕರಣಾತ್ ಪರಶಕ್ತಿರನಂತ ಗುಣಃ ಪರಮಃ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಆಚಾರ್ಯರಿಗೂ ಉಳಿದವರಿಗಿರೋ ವ್ಯತ್ಯಾಸ ಏನು ಅಂದರೆ, ಈ ಚಿತ್ರ ವಿಚಿತ್ರವಾದ ಜಗತ್ತನ್ನು ನೋಡಿ ಇದನ್ನು ಅವರಿಗೆ ಹೇಗೆ ಕೂಡಿಸ್ಬೇಕು, ಏನು ಮಾಡಬೇಕು ಗೊತ್ತಾಗದೆ ದೇವರ ಈ ಸೃಷ್ಟಿಯನ್ನು ಅಲ್ಲಗಳೆಯೋ ಪ್ರಯತ್ನವನ್ನು ಉಳಿದವರು ಮಾಡಿದರು. ಆದರೆ ಆಚಾರ್ಯರು ದೈವೀ ಸಂಪತ್ತುಳ್ಳವರು. ಹಾಗಾಗಿ ಈ ಚಿತ್ರ ವಿಚಿತ್ರ ಜಗತ್ತನ್ನು ನೋಡಿ ಇಷ್ಟು ವಿಚಿತ್ರವಾದ ಜಗತ್ತನ್ನು ಸೃಷ್ಟಿ ಮಾಡಬೇಕಾದ್ರೆ ಆ ದೇವರ ಸಾಮರ್ಥ್ಯ ಎಷ್ಟು ವಿಚಿತ್ರ ಇರಬಹುದು, ಎಷ್ಟು ದೊಡ್ಡದಿರಬಹುದು ಅದು. ಯಾಕಂದ್ರೆ ನಮ್ಮಲ್ಲಿ ಸಹಜವಾಗಿ ಪ್ರತಿನಿತ್ಯ ಮಾಡತಕ್ಕ ಒಂದು ಅನ್ನವನ್ನೋ ಸಾರನ್ನೋ ದಿನನಿತ್ಯ ಒಂದೇ ರೀತಿ ಮಾಡ್ತೀವಿ ದೊಡ್ಡ ಸಾಧನೆ ಅದು ಆಗೋದಿಲ್ಲ. ಒಂದು ದಿವಸ ಮಾಡಿದಾಗ ಇನ್ನೊಂದು ದಿವಸ ಏನೋ ಒಂದು ವ್ಯತ್ಯಾಸ ಆಗ್ತದೆ. ಮನೆಯವರು ಆಡ್ಕೊಳ್ತಾರೆ, ಇದು ನಿನ್ನೆ ಚೆನ್ನಾಗಿತ್ತು ಇವತ್ತು ಚೆನ್ನಾಗಿರಲಿಲ್ಲ ಅಂತ. ಹಾಗಾದ್ರೆ ನಾವು ನಿತ್ಯದಲ್ಲಿ ಮಾಡುವ ಒಂದೆರಡು ಪದಾರ್ಥಗಳಲ್ಲಿ, ಅದೇನು ಭಾಳ ದೊಡ್ಡ ಮಟ್ಟದ ಪ್ರಮಾಣದಲ್ಲಿ ಅಲ್ಲ, ಒಂದು ಸಣ್ಣ ಪಾತ್ರೆಯಲ್ಲಿ ಮಾಡುವ ಆಹಾರ ಪದಾರ್ಥಗಳನ್ನೇ ಒಂದು ದಿನ ಮಾಡಿದಾಗ ಇನ್ನೊಂದು ದಿನ ಮಾಡಲಿಕ್ಕಾಗಲ್ಲ. ಆದರೆ ಪರಮಾತ್ಮ ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಈ ಬ್ರಹ್ಮಾಂಡವನ್ನು ಪ್ರತಿ ಬ್ರಹ್ಮದೇವರು ಬಂದಾಗಲೂ ಸೃಷ್ಟಿ ಮಾಡ್ತಾನೆ, ಅದೇ ರೀತಿಯಲ್ಲಿ ಸೃಷ್ಟಿ ಮಾಡ್ತಾನೆ. ಅದು ಎಂಥ ವಿಚಿತ್ರ ಶಕ್ತಿ ಇರ್ಬೋದು, ಅದು ಎಂಥ ಸಾಮರ್ಥ್ಯ ಇರಬೇಕು.
ಅದಕ್ಕೆ ಆಚಾರ್ಯರು ಈ ವಿಚಿತ್ರವಾದ ಜಗತ್ತನ್ನು ನೋಡಿದರು. ನೋಡಿ ಅಂದರು, ಇಷ್ಟು ವಿಚಿತ್ರವಾದ ಜಗತ್ತನ್ನು ನಿರ್ಮಾಣ ಮಾಡ್ತಾನಂದ್ರೆ ಅವನದೆಂಥ ವಿಚಿತ್ರವಾದ ಸಾಮರ್ಥ್ಯ ಪರಮಾತ್ಮನದ್ದು. ಬಹುಚಿತ್ರ ಜಗತ್ ಬಹುಧಾಕರಣ, ಭಾರೀ ಆಶ್ಚರ್ಯಕರವಾಗಿದೆ ಈ ಜಗತ್ತು. ಅದಕ್ಕೆ ದಾಸರು ಹೇಳಿದ್ದು, ಇಡೀ ಬ್ರಹ್ಮಾಂಡವನ್ನು ಸುತ್ತಿ ಬಾ, ಶಾಸ್ತ್ರ ಓದು, ಪರಮಾತ್ಮನ ಮಹಿಮೆ ಚೆನ್ನಾಗಿ ಅರ್ಥ ಆಗತ್ತೆ. ದೇಶ ಸುತ್ತಿ ಕೋಶ ಓದು ಅಂತ ನಾವು ಉಲ್ಟಾ ಮಾಡ್ತೇವೆ, ಓ ಪುಸ್ತಕ ಎಲ್ಲ ಓದಿಬಿಡ್ತೇವೆ, ಇದರಲ್ಲಿ ಹೇಳಿದಾಗೆ ಜಗತ್ತಿದ ನೋಡೋಣ ಅಂತ ಹೋಗ್ತೇವೆ, ಇದೂ ಅರ್ಥ ಆಗಲ್ಲ, ಅದು ಗೊತ್ತಾಗಲ್ಲ. ಆದರೆ ಆಚಾರ್ಯರೊಂದು ಜಗತ್ತನ್ನು ಪೂರ್ಣ ಪರಿಶೀಲನೆ ಮಾಡಿ ಅವರಿಗಿದೆ, ಸನವ ವರಣಾಂಡದರ್ಶಿನೋ ಗೃಹಬುದ್ಧಿಯ ಮಮ ನಿಷ್ಕುತೂಹಲಂ. ಆಚಾರ್ಯರು ವೇದವ್ಯಾಸ ದೇವರ ದರ್ಶನಕ್ಕೆ ಬದರಿಗೆ ಹೋದಾಗ ಅಂತಾರೆ, ದೇವರೇ ನೀನು ಸೃಷ್ಟಿ ಮಾಡಿದ ಬ್ರಹ್ಮಾಂಡದ ಒಂಬತ್ತು ಆವರಣಗಳ ಒಳಗೆ ಹೊರಗೆ ಎಲ್ಲ ಕಡೆ ಸಂಚಾರ ಮಾಡಿ ಬಂದಿದ್ದೇನೆ, ಏನೇನಿದೆ ಎಲ್ಲ ನೋಡಿ ಬಂದಿದ್ದೇನೆ. ಈ ನಿನ್ನನ್ನು ನೋಡುವಾಗ ಇನ್ನೊಂದು ಕುತೂಹಲ, ಆಶ್ಚರ್ಯ ಇದೆ, ಅದು ಎಲ್ಲೂ ಕಾಣ್ತಾ ಇಲ್ಲ, ಅಷ್ಟು ವಿಚಿತ್ರನಾಗಿ ನೀನಿದ್ದಿ ಅಂತ. ಹಾಗಾದರೆ ಅವ್ರಿಗೆ ಅಷ್ಟು ಜ್ಞಾನ ಇದೆ, ಇಡೀ ಬ್ರಹ್ಮಾಂಡ ನಿರ್ಮಾಣ ಹೇಗಾಗಿದೆ, ಯಾವ್ಯಾವ ಪದಾರ್ಥಗಳು ಎಲ್ಲೆಲ್ಲಿದೆ ಎಲ್ಲವೂ ಗೊತ್ತಿದೆ. ಅದೆಲ್ಲವನ್ನು ಕಂಡಂತಹ ಆಚಾರ್ಯರಂತಾರೆ, ಇಷ್ಟು ವಿಚಿತ್ರ ಜಗತ್ತನ್ನು ನಿರ್ಮಾಣ ಮಾಡ್ತಾನೆ ಆ ಪರಮಾತ್ಮ ಅಂದರೆ ಎಂತಹ ವಿಚಿತ್ರವಾದ ಸಾಮರ್ಥ್ಯ ಆ ಪರಮಾತ್ಮನಿಗಿದೆ. ನಾವೇ ಕೆಲವೊಮ್ಮೆ ಅಂತೀವಲ್ಲ, ಎಷ್ಟು ದೊಡ್ಡ ಬಿಲ್ಡಿಂಗ್ ರೀ, ಆ ಇಂಜಿನಿಯರ್ಗೆ ಎಂಥ ತಲೆ ಇರಬಹುದು, ಒಂದು ಬಿಲ್ಡಿಂಗ್ ನೋಡಿ ಅಂತೇವೆ ನಾವು. ಎಂತೆಂಥ ಪರ್ವತಗಳಿದೆ, ಎಂತೆಂಥ ನದಿಗಳಿದೆ, ಎಂತೆಂಥ ಮೋಡಗಳಿದೆ, ಎಂತೆಂಥ ಭೂಮಿಗಳಿದೆ. ಅದಕ್ಕಿಂತ ವಿಚಿತ್ರ ಅಂದರೆ ಎಂತೆಂಥ ಮನುಷ್ಯರಿದ್ದಾರೆ, ಅವರಲ್ಲಿರುವ ಪ್ರವೃತ್ತಿಗಳು ಎಂಥದ್ದು, ಅವರವರಿಗಿರುವ ಸಾಮರ್ಥ್ಯ ಎಂಥದ್ದು. ಇಷ್ಟನ್ನೆಲ್ಲ ಪರಮಾತ್ಮ ಮಾಡಿಸ್ತಾ ಇದ್ದಾನೆ ಅಂದರೆ ಅವನ ಹಿಂದೆ ಇರುವಂತಹ ಸಾಮರ್ಥ್ಯ ಎಂಥದ್ದು, ಅವನ ಶಕ್ತಿ ಎಂಥದ್ದು, ಅವನ ಮಹಿಮೆ ಎಂಥದ್ದು. ನೋಡಿ, ಇಷ್ಟು ಪರಮಾತ್ಮನ ಮಹಿಮೆಯನ್ನು ತಿಳಿದು ಆನಂದದಿಂದ ಅವನ ಗುಣಗಳನ್ನು ಉಪಾಸನೆ ಮಾಡಬೇಕಾದ್ರೆ ಈ ಬಹುಚಿತ್ರವಾದ ಜಗತ್ತು ಸತ್ಯ ಆಗಬೇಕು. ಯಾಕೆಂದರೆ ಸುಳ್ಳಾದ ಜಗತ್ತನ್ನು ಸೃಷ್ಟಿ ಮಾಡಲಿಕ್ಕೆ ಎಷ್ಟು ಶ್ರಮ ಬೇಕಾಗಿದೆ. ಹಾಗಾಗಿ ಯೋಲೋಕತ್ರಯಮಾವಿಶ್ಯ ಬಿಭರ್ತಿ ಅಂತ ಪರಮಾತ್ಮ ಮೂರು ಲೋಕದ ಒಳಗೆ ನಾನು ಪ್ರವೇಶ ಮಾಡಿ ಧಾರಣೆ ಮಾಡ್ತೇನೆ ಅಂತ ಅಲ್ಲಿ ಮೂರು ಅನ್ನುವ ಶಬ್ದವನ್ನು ಹಾಕುವ ಮೂಲಕ ಒಂದೇ ರೀತಿಯಲ್ಲಿ ಇಲ್ಲ ಜಗತ್ತು ವಿಚಿತ್ರವಾಗಿದೆ. ಅದರಲ್ಲಿಯೂ ಮತ್ತೆ ಮೂರನ್ನು ಹೇಳಿದ್ದು ಯಾಕೆ ಅಂದರೆ ಗೀತೆಯಲ್ಲಿಯೇ ಪರಮಾತ್ಮ ಪ್ರಧಾನವಾಗಿ ಮೂರರ ವಿಚಾರ ಹೇಳುತ್ತಾನೆ, ಸಾತ್ವಿಕ, ರಾಜಸ, ತಾಮಸ ಅಂತ. ಆ ಮೂರು ಗುಣಗಳ ಸಂಪರ್ಕದಿಂದ ವಿಚಿತ್ರವಾದ ರೀತಿಯಲ್ಲಿ ಪ್ರವೃತ್ತಿ ಇದೆ. ಪ್ರತಿಯೊಬ್ಬ ಜೀವನಿಗೂ ಅದರ ಸಂಪರ್ಕ ಇದೆ. ತ್ರಿಗುಣಗಳ ಸಂಪರ್ಕ ಇಲ್ಲದೇ ಇದ್ದವರು ಯಾರೂ ಇಲ್ಲ. ಅಂತಹ ಎಲ್ಲರ ಒಳಗಿದ್ದು ಚೇಷ್ಟೆಯನ್ನು ಮಾಡಿಸ್ತಾನೆ ಪರಮಾತ್ಮ. ಹಾಗಾಗಿ ಆ ಗುಣಗಳ ವ್ಯಾಪಾರ, ಆ ಗುಣಗಳಿಂದಾದ ಪ್ರಾಕೃತ ಪದಾರ್ಥಗಳ ವ್ಯಾಪಾರ, ಅದರ ಹಿಂದೆ ಪರಮಾತ್ಮ ಮಾಡತಕ್ಕಂಥದ್ದು, ಇದನ್ನೆಲ್ಲ ಗಮನಿಸಿದಾಗ ದೇವರ ಮಹಿಮೆಯನ್ನು ಚೆನ್ನಾಗಿ ಚಿಂತನೆ ಮಾಡಲಿಕ್ಕಾಗ್ತದೆ. ಆ ದೃಷ್ಟಿಯಲ್ಲಿ ಆಚಾರ್ಯರು ದೇವರು ಮಾಡಿದ ಈ ದೊಡ್ಡದಾದ ಜಗತ್ತಿನ ಸೃಷ್ಟಿಯಾದ ಎಲ್ಲ ಕಾರ್ಯಗಳನ್ನು ಸತ್ಯ ಅಂತ ಒಪ್ಪಿದರು. ಬರೀ ಒಂದು ಸೃಷ್ಟಿ ಸತ್ಯ ಅಲ್ಲ, ಸೃಷ್ಟಿಯ ಒಳಗಿರುವ ಅವಾಂತರ ಪ್ರಭೇದವಾದ ಎಲ್ಲ ಭಿನ್ನ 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 ವ್ಯಾಪಾರಗಳು ಕೂಡ ತತ್ವತೋ ಭೇದ, ತಾತ್ವಿಕ ಅದು, ಅದು ಸುಳ್ಳಲ್ಲ, ಸತ್ಯ ಅದು.
ಅದಕ್ಕೆ ನೋಡಿ ಎಷ್ಟು ಚಮತ್ಕಾರ ಇದೆ ದೇವರದ್ದು ಅಂದರೆ, ಲೋಕ ಶಬ್ದವನ್ನು ಹಾಕಿದ್ದಾನೆ ದೇವರು. ಲೋಕಶಬ್ದದ ವೈಶಿಷ್ಟ್ಯ ಏನು ಅಂದರೆ, ಲೋಕಶಬ್ದ ಜಡವನ್ನು ಹೇಳುತ್ತದೆ, ಜೀವವನ್ನು ಹೇಳುತ್ತದೆ. ಲೋಕಸ್ತು ಭುವನೇ ಜನೆ ಅಂದರೆ ದೇವರು ಜೀವಿಗಳಲ್ಲಿರುವ ಭೇದ, ಜಡದಲ್ಲಿರುವ ಭೇದ, ಆ ಪಂಚಭೇದಗಳನ್ನು ನನ್ನ ಅಧೀನವಾಗಿಟ್ಕೊಂಡು ಎಲ್ಲ ಕಾಲದಲ್ಲಿ ಉಳಿಸಿದ್ದೇನೆ ಅಂತ ತೋರಿಸ್ಲಿಕ್ಕೆ ಯೋ ಲೋಕತ್ರಯ ಮಾವಿಶ್ಯ ಬಿಭರ್ತ್ಯವ್ಯಯ ಈಶ್ವರ. ಯಾಕೆಂದರೆ ಸುಮ್ಮನೆ ಒಂದು ನಾಲ್ಕು ಶ್ಲೋಕ ಹೇಳಿ ಈಗ ಸಕಲ ಗೀತಾ ತಾತ್ಪರ್ಯ ಅಂದ್ಬಿಟ್ರೆ ಯಾರು ನಂಬ್ತಾರೆ? ಏಳ್ನೂರು ಶ್ಲೋಕದಲ್ಲಿ ಮಾಡಿದ ಉಪದೇಶ ಇದೆ ಕೃಷ್ಣದೇವರದ್ದು. ಅಷ್ಟು ದೊಡ್ಡ ಗೀತೆಯ ಸಾರ ಸುಮ್ಮನೆ ಒಂದು ಯಾವುದೋ ನಾಲ್ಕು ಶ್ಲೋಕದಲ್ಲಿ ಬಂದ್ಬಿಡ್ತದೆ ಅಂದರೆ ಅದರಲ್ಲಿ ಅಷ್ಟು ಅಂಶ ಇರಬೇಕಲ್ಲ, ಅದನ್ನು ತೆಗಿಬೇಕು, ಆ ಶಾಸ್ತ್ರ ದೃಷ್ಟಿ ಬೇಕು ನಮಗೆ. ಅದನ್ನು ಸ್ವಾಮಿಗಳಲ್ಲಿ ತೋರಿಸ್ತಾರೆ. ತತ್ವತೋ ಭೇದ ಅಂತೇನು ಮಧ್ವಾಚಾರ್ಯರ ಸಿದ್ಧಾಂತದಲ್ಲಿ ಪಂಚಭೇದಗಳನ್ನು ನಿರೂಪಣೆ ಮಾಡಿದ್ದಾರೆ. ಅದರ ಸಾರವನ್ನೇ ಕೃಷ್ಣ ಪರಮಾತ್ಮ ಯೋಲೋಕತ್ರಯ ಮಾವಿಷ್ಯ ಅನ್ನುವಲ್ಲಿ ಆ ಲೋಕತ್ರಯ ಶಬ್ದವನ್ನು ಪ್ರಯೋಗ ಮಾಡುವ ಮೂಲಕ ತಿಳಿಸಿಕೊಟ್ಟಿದ್ದಾನೆ.